ಸೆಂಟ್ರಲ್ ಜೈಲಲ್ಲಿರುವ ಜಿಹಾದಿಗಳಿಗೆ ಹೇಳಿ ಧಿಕ್ಕಾರ. ಸೆಂಟ್ರಲ್ ಜೈಲಲ್ಲಿರುವ ಜಿಹಾದಿ
ಏನು ಇವತ್ತಿನ ದಿವಸ ಕಲಬುರಗಿ ಕೇಂದ್ರ ಗೃಹ ಯಾವ ರೀತಿಯಾಗಿದೆಪ್ಪ ಅಂದ್ರೆ, ಅಲ್ಲಿ ಹೋದ ಖೈದಿಗಳಿಗೆ ಆರಾಮಾಗಿ ಎಲ್ಲ ವ್ಯವಸ್ಥೆ ಇದೆ. ಅಲ್ಲಿ ಏನು ಎಲ್ಲ ಹೊರಗಡೆ ಏನೇನು VIP treatment ಸಿಗಬೇಕಾಗಿತ್ತು ಅಂಥ ಟ್ರೀಟ್ಮೆಂಟ್ಗಳು ಇವತ್ತಿನ ದಿವಸ ಸೆಂಟ್ರಲ್ ಜೈಲಲ್ಲಿ ಸಿಗ್ತಾ ಇದ್ವು. ಅದು ಇವತ್ತಿನ ದಿವಸ ಏನು ನೂತನವಾಗಿ ಅಲ್ಲಿ ಅಧ್ಯಕ್ಷಕಿಯಾಗಿ ಅನಿತಾ ಮೇಡಮ್ ಅವ್ರು ಬಂದ ಕೂಡಲೇ ಇವಕ್ಕೆಲ್ಲ ಕಡಿವಾಣ ಹಾಕಿದ್ರು. ಈಗ ಗಾಂಜಾ ಸಪ್ಲೈ ಆಗಿರ್ಬೋದು, ಮತ್ತು ಬೀಡಿ, ಗುಟ್ಕಾ, ಸಿಗರೇಟ್, ಮೊಬೈಲ್ ಬಳಕೆ, ಇವಕ್ಕೆಲ್ಲ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ್ರೆ. ಅದೇ ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಅಲ್ಲಿ ಕೆಲ ಏನು ಜಿಹಾದಿ ಮನಸ್ಥಿತಿ ಉಳ್ಳಂಥ ಖೈದಿಗಳಾದಾರ, ಅವ್ರ ಮೇಲೇ ಟಾರ್ಗೆಟ್ ಮಾಡಿ ಅವರನ್ನು ನಾವು ಮೇಡಮ್ ಅವರ ಕಾರ್ ಸ್ಫೋಟ ಮಾಡಿ ಕೊಲ್ತೀವಿ ಅಂತೇಳಿ ಅಂಜಿಕೆ ಹಾಕ್ಯಾರ. ಅದೇ ರೀತಿಯಾಗಿ ಮೇಡಮ್ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡುವ ಕಾರ್ಯ ಮಾಡ್ಲತ್ತಾರ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಮೇಡಮ್ ಅವರಲ್ಲಿಂದ ಟ್ರಾನ್ಸ್ಫರ್ ಮಾಡ್ಬೇಕಂತೇಳಿ ಒಂದು ದೊಡ್ಡ ಹುನ್ನಾರ ಮಾಡ್ತಾ ಇದ್ದಾರೆ. ಇದ್ರ ಹಿಂದೆ ಯಾರು ಕೈವಾಡದೈತಿ ಅದೇ ಪತ್ತೆ ಹಚ್ಚಬೇಕು. ಅದೇ ರೀತಿಯಾಗಿ ಏನು ಅನಿತಾ ಮೇಡಮ್ ಅವ್ರದ್ದು ಸಂಪೂರ್ಣ ಅವಧಿವರೆಗೂ ಅವರಿಗೆ ಇಲ್ಲೇ ಡ್ಯೂಟಿ ಕಂಪಲ್ಸರಿ ಅವ್ರಿಗೆ ಇಲ್ಲೇ ಬಿಡಬೇಕು. ಅದೇ ರೀತಿಯಾಗಿ ಏನು ಮೇಡಮ್ ಅವರಿಗೆ ಏನು ಜೀವದ ಭಯ ಹಾಕಿದ್ದಾರೆ. ಅವರ ಹೊಸ ಮಂದಿಗೆ ಏನು 7-8 ಜನ ಈಗಾಗಲೇ ಅರೆಸ್ಟ್ ಮಾಡ್ರಂತ, ಆ 7-8 ಜನರನ್ನು ಬಳ್ಳಾರಿ ಜೈಲಿಗೆ ಹಾಕಬೇಕು. ಅದೇ ರೀತಿಯಾಗಿ ಅನಿತಾ ಮೇಡಮ್ ಅವರಿಗೆ ಸೂಕ್ತ ರಕ್ಷಣೆ ನೀಡಬೇಕಂತ ಇವತ್ತಿನ ದಿವಸ ಮಾನ್ಯ ಗೃಹ ಸಚಿವರಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸೂಕ್ತ ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.